ಮಾತಾಡಿ.
ನಮಸ್ಕಾರ, ನಾನು ವಿದ್ವಾನ್ Ulsoor N Sagar, mridangist, All India Radio graded artist ಆಗಿದ್ದೇನೆ. ನಾನು 2001ರಿಂದ 20ನೇ ಸಾಲಿನವರೆಗೂ ವಿದ್ವಾನ್ ಗಾನಕಲಾಭೂಷಣ ವಿದ್ವಾನ್ TAS ಮಣಿ, ಬೆಂಗಳೂರು ಇವರಲ್ಲಿ ಪಾಠ ಮಾಡಿದ್ದು. ಬೆಂಗಳೂರಿನ ಭಾರತೀಯ ವಿದ್ಯಾಭವನ ದಲ್ಲಿ ನಾನು ಪಾಠ ಶುರು ಮಾಡಿ ಇವಾಗ ಅಲ್ಲೇ ಫ್ಯಾಕಲ್ಟಿಯಾಗಿ ಬರ್ತಾ ಇದ್ದೀನಿ. ಇಲ್ಲಿ ವೀಕೆಂಡ್ಸಲ್ಲಿ ವಿವಿಧ ಭಾರತೀಯ ಕಲೆಗಳು, be it Carnatic music, Hindustani, ವೀಣೆ, ಭರತನಾಟ್ಯ, ಮೃದಂಗ ಮುಂತಾದ ಪಾಠಗಳು ನಡೆಯುತ್ತೆ. ನಾನು ಇದರಲ್ಲಿ ಒಬ್ಬ ವಿದ್ಯೆಯನ್ನು ಹೇಳಿಕೊಡುವ ಫ್ಯಾಕಲ್ಟಿಯಾಗಿ ಬರುತ್ತಿದ್ದೇನೆ. ಸೊ ನಮ್ಮ ರಾಜೀವ್ ಕುಲಕರ್ಣಿ ಅವರು,
ರಾಜೀವ್ ಹಿರೇಮಠ.
ರಾಜೀವ್ ಹಿರೇಮಠ ಅವರು ಗದಗದಿಂದ ಇಲ್ಲಿ ಬಂದಿರೋದು ನಮಗೆ ತುಂಬ ಸಂತೋಷ. ಅವರ ಉತ್ಸಾಹ, it's good to see. So ಹಾಗಾಗಿ ಅವರು ಮೃದಂಗದ ಬಗ್ಗೆ ಒಂದು ಬ್ರೀಫ್ ವಿವರಣೆ ಬೇಕು, ಪ್ರಾಕ್ಟಿಕಲ್ ಆಗಿ ಹೆಂಗಿರುತ್ತೆ ಅಂತ ಕೇಳಿದ್ದಾರೆ. ಸೊ ಒಂದು ಸಣ್ಣ
ಡೆಮಾನ್ಸ್ಟ್ರೇಷನ್.
ಎಕ್ಸ್ಪ್ಲನೇಷನ್ ತಮಗೆ ಕೊಡ್ತಿದ್ದೀನಿ. ಸೊ ಮೃದಂಗ ಅನ್ನುವುದು ಮೊದಲಿಗೆ ಇದು ನಂದಿಕೇಶ್ವರ ವಾದ್ಯ. ಪುರಾಣಗಳಲ್ಲಿ ಇದರ ಉಲ್ಲೇಖ ಇದೆ. ನಾಟ್ಯಶಾಸ್ತ್ರ ಆಗ್ಬೋದು, ಇದರಲ್ಲಿ ಮುಖ್ಯವಾಗಿ ಕಂಡುಬಂದು. ಸೊ ಟಿಪಿಕಲಿ ಇದನ್ನು ಒಂದು ಭಜನೆ ಗಾಗಿ ಮೊದಲು ಬಳಸ್ತಾ ಇದ್ರು. ಸಂಗೀತ ಕಲೆಯೇ ನೀವು ನೋಡಿದರೆ ಮೊದಲು ಭಜನಾ ಸಂಪ್ರದಾಯ, ಮೊದಲು ನಾಟ್ಯ, ಅಲ್ಲಿಂದ ಭಜನೆ, ಅಲ್ಲಿಂದ ಇವಾಗ ಕಚೇರಿ, ಕಾನ್ಸರ್ಟ್ ಫಾರ್ಮ್ಯಾಟ್ ಬಂದಿದೆ. ಹೀಗೆ ಕಾಲದಿಂದ ಕಾಲಕ್ಕೆ ಮೃದಂಗವೂ ಕೂಡ ತನ್ನ ಆಕರಣೆ ಆಗ್ಬೋದು, ತನ್ನ ಬಳಕೆ ಆಗ್ಬೋದು, ಕಾಲದಿಂದ ಕಾಲಕ್ಕೆ ಅಡ್ಯಾಪ್ಟ್ ಆಗ್ತಾ ಬಂದಿದೆ. ಸೊ ಮೊದಲಿಗೆ ಇದನ್ನು ಮೃತ್ ಅಂಗ ಅಂದರೆ ಭೂಮಿಯ ಒಂದು ಭಾಗ, ತಣ್ಣು ಮೈ ಅಂತ ತಮಿಳಿನಲ್ಲಿ ಹೇಳ್ತಾ ಇದ್ರು. ಸೊ ಅದು ಏನಂದರೆ ಈ ಹೊಟ್ಟೆಯ ಭಾಗ ಏನಿದೆ, ಇದನ್ನು ಇವಾಗ ಕಟ್ಟಿಗೆನಲ್ಲಿ ಮಾಡ್ತಾರೆ, ವೆರಸ್ ಒರಿಜಿನಲಿ ಇದನ್ನು ಮಣ್ಣಲ್ಲಿ ಮಾಡಬೇಕು. ಹಾಗಾಗಿ ಮೃದಂಗ ಅದೊಂದು ಮುಖ್ಯ ಭಾಗ ಇದ್ರದ್ದು.
ಡೈಮೆನ್ಷನ್ಸ್ ಬಂದು 22, 24, 26 ಇಂಚ್ ಅಂತ ಇರುತ್ತೆ. So that is of course depending on air column. ಯಾವ ಶ್ರುತಿ ನಿಮಗೆ ಬೇಕು ಆ ಶ್ರುತಿಗೆ ಮಾಡಿಕೊಡುತ್ತಾರೆ. 22 to 26 inches usually. ಅದಕ್ಕಿಂತ ಜಾಸ್ತಿನೂ ಇರುತ್ತೆ, ಕಮ್ಮಿನೂ ಇರುತ್ತೆ, ಬಟ್ ಕಂಡು ಬರೋದು ಕಮ್ಮಿ ಆ ಸೈಜಸ್ಸಲ್ಲಿ. ಮತ್ತು ನೀವು ಪಾರ್ಟ್ಸ್ ನೋಡೋಂಗಿದ್ರೆ ಈ ಮುಖ್ಯವಾಗಿ ಈ ಹೊಟ್ಟೆಯ ಭಾಗ ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಚರ್ಮವಾದ್ಯ. ಅದಕ್ಕೆ ಇದನ್ನು ಘನವಾದ್ಯ ಅಥವಾ ಚರ್ಮವಾದ್ಯ ಅಂತ ಹೇಳ್ತಾರೆ. ಈ ಚರ್ಮದಲ್ಲಿ ಮಾಡಿರುವ ವಾರು ಅಥವಾ ಬಾರು ಇದೇ ಈ ಎರಡು ಭಾಗಗಳನ್ನು ಒಂದು ಟೆನ್ಷನ್ ಕ್ರಿಯೇಟ್ ಮಾಡಿ ನಾದ ಹೊರಹೊಮ್ಮುವ ಹಾಗೆ ಮಾಡುವ ಒಂದು ಭಾಗ. ನೀವು ಇದು ಬಲಭಾಗ, ಇದು ಎಡಭಾಗ, ಬಲ ಮುಚ್ಚಿಕೆ, ಎಡಮುಚ್ಚಿಕೆ, ಬಲಂತಲೈ, ಎಡಂದಲೈ ಅಂತ ಕರೆಯುವುದುಂಟು. ಹೆಚ್ಚಾಗಿ ತಮಿಳ್ ಇನ್ಫ್ಲೂಯೆನ್ಸ್ ಇರೋದು ಉಂಟು. ಈ ಮೃದಂಗದ ಸೋಲ್ ಕಟ್ಸ್ ಆಗ್ಬೋದು, ಪಾಠ ಆಗ್ಬೋದು, ಅಥವಾ ಇದರ ವೇರಿಯಸ್ ಪಾರ್ಟ್ಸ್ ಅದನ್ನು ಹೆಸರಿಸುವ ವಿಧಾನದಲ್ಲಿ. ಸೊ ಈ ಅಂಚಿನ ಭಾಗ that is called as ಮೂಟು. ನಾವು ಶ್ರುತಿ ಏನೇ ಏರುಪೇರು ಮಾಡುವಾಗ ಈ ಭಾಗವನ್ನು ಬಳಸ್ತೇವೆ. ಬಲಭಾಗದ ಈ ಭಾಗ, ಈ ಬೆಳ್ಳಗಿರುವ ಭಾಗ ಮೂಟು, ಮೀಟು ಅಂತ ಕರೀತಾರೆ. ನಾ ನಾ ಅನ್ನುವ ಶಬ್ದವನ್ನು ಹೊರಡಿಸುವ ಭಾಗ ಇದು. ಈ ಕರಣೆ ಅಂತ ಹೇಳ್ತಾರೆ, ಕಪ್ಪ ಭಾಗ. ಇದು ಐರನ್ ಅಂದರೆ ಲೋಹ ಮತ್ತು ಅನ್ನ, ಇದನ್ನ ಮಿಕ್ಸ್ಚರ್ ಮಾಡಿ ಅದನ್ನ ಇದು ನಾವು ಆ್ಯಕ್ಚುಲಿ ಹೇಳುವಾಗ ಈ ಒಂದು ಇಡ್ಲಿ ಬರುವಾಗ ಬರಬೇಕು ಅಂತ, that is how we define it. So ಈ ಕರಣೆ ಅನ್ನೋ ಭಾಗ ಅದು ಲೋಹ ಮತ್ತು ಅನ್ನದಲ್ಲಿ ಮಾಡಿರೋದು. ಇದನ್ನ ನಾವು ಧೀಮ್ ಅನ್ನುವ ಒಂದು ಶಬ್ದಾಕ್ಷರ ನುಡಿಸೋದಕ್ಕೆ ಪ್ರಿಡಾಮಿನೆಂಟ್ಲಿ ಬಳಸ್ತೀವಿ. ಧೀಮ್, ನಾ, ಇದು ಚಾಪು. ಮುಖ್ಯವಾಗಿ ಹೊರಡಿಸುವ ಶಬ್ದಗಳು ಇದು ಬಲಗಡೆ. ಇನ್ನು ಎಡಗಡೆಗೆ ಬಂದಾಗ ಇದು ಬೇಸ್ ಎಫೆಕ್ಟ್ ಕೊಡುವಂಥ ಜಾಗ. ಇಲ್ಲಿ ಕರಣೆ ಆಗಲಿ ಏನೂ ಇರೋದಿಲ್ಲ, ಪ್ಲೇನ್ ಸ್ಕಿನ್ ಪೋರ್ಷನ್. ಮತ್ತು ಇದು ತೋಮ್ ಅಂತೀವಿ, ತಾ ಮತ್ತು ಗೂಂಕಾರ, ಇದೆಲ್ಲವನ್ನು ಹೊರಡಿಸುವ ಭಾಗವಿದು. ಇಲ್ಲೂ ಕೂಡ ಅಂಚಲ್ಲಿ ಮೂಟು ಅಂತೀವಿ, ಮತ್ತು ಶ್ರುತಿ ಏರುಪೇರು ಮಾಡೋದಕ್ಕೆ ಅದನ್ನೇ ಬಳಸುತ್ತೇವೆ.
So this is about the instrument. ಇತ್ತೀಚಿನ ದಿನಗಳಲ್ಲಿ ನಾ ಮುಂಚೆನೇ ಹೇಳ್ದಂಗೆ ಮೊದಲು ಮಣ್ಣಿನಲ್ಲಿ ಮಾಡ್ತಾಯಿದ್ರು, ನಂತರ ಕಟ್ಟಿಗೆ, ಕಟ್ಟಿಗೆನಲ್ಲೂ ಹಲಸಿನ ಮರ, ಈ ಮರವನ್ನು ಬಳಸಿ ಮಾಡಿದ್ರೆ ಆ tonal quality will be the best usually.
ಹ್ಞೂ ಹ್ಞೂ
ಅಲ್ಲಿಂದ ಇವಾಗ ಲೋಹದಲ್ಲಿ ಮಾಡ್ತಿದ್ದಾರೆ ಈ ಮೈ ಭಾಗವನ್ನು. ಮತ್ತು ಇತ್ತೀಚಿನ ದಿನಗಳಲ್ಲಿ ಫೈಬರ್, ಸಿಂಥೆಟಿಕ್ ಮೃದಂಗಮ್ ಅಂತ ಕೂಡ ಬಂದಿದೆ, which is a very good advancement.
ಹ್ಞೂ ಹ್ಞೂ
So ಹೀಗೆ ಬದಲಾಗ್ತಾ ನಡೀತಾ ಇದೆ.
ಹ್ಞೂ ಹಾಂ ಹಾಂ ಸರಿ.
This is about mridangam. ಈ ಬಾರು ಅಷ್ಟೇ, ಇಷ್ಟು ಇತ್ತೀಚೆಗೆ ಈ ಪ್ರಾಣಿ ಚರ್ಮ ಸಿಗೋದು ಕಷ್ಟ ಆಗಿರೋದ್ರಿಂದ ಈ ಭಾಗವನ್ನು ಈದರ್ ನೈಲಾನ್ ಥ್ರೆಡ್ಸ್ ಇದರಲ್ಲಿ ಮಾಡ್ತಾರೆ, ಕಪ್ಪಗೆ ಅಥವಾ ಕೆಂಪಗಿರುವ ಥ್ರೆಡ್ಸ್, ಅಥವಾ ಲೋಹದ ನಟ್ ಅಂಡ್ ಬೋಲ್ಟ್ ಸಿಸ್ಟಮ್, ಆ ಸಿಸ್ಟಮ್ನಲ್ಲಿ they use it and get it done.
ಹ್ಞೂ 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 ಹ್ಞೂ
So this is about the mridangam.
ಹ್ಞೂ
Thank you.
ಗುರುಗಳೇ, ನೀವು ನಿಮ್ಮ ಮೃದಂಗದ ವಿದ್ಯಾರ್ಥಿಗಳಿಗೆ ಮೃದಂಗದ ಪ್ರತಿಯೊಂದು ಭಾಗಗಳನ್ನು ಹೇಳಿಕೊಟ್ಟಿದ್ದಕ್ಕೆ ತಮಗೆ ತುಂಬ ಧನ್ಯವಾದಗಳು sir. Thank you very much. ನಮಸ್ತೆ sir. Thank you. Thank you.